ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟಿಸಬಾರದು ಅನ್ನುವ ವಿರೋಧಕ್ಕಿಂತ ಅವರ ಧಾರ್ಮಿಕತೆಗೆ ಧಕ್ಕೆ ಬರಬಾರ್ದು ಅನ್ನೋ ಕಳಕಳಿ ಇದು ಅಂತ. ಅವ್ರ ಧಾರ್ಮಿಕತೆಗೆ ಧಕ್ಕೆ ಬರಬಾರ್ದು ರೀ, ಅವರು ಇಸ್ಲಾಂನಿಂದ ವಿಮುಖರಾಗಬಾರ್ದು ಅಂತ.
ಕೇವಲ ಇಲ್ಲ,
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಇದಕ್ಕೂ ಹಿಂದೆ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವರು ಉದ್ಘಾಟನೆ ಮಾಡಿದ್ದಾರೆ, ಆಮೇಲೆ ಪೊಯೆಟ್ ಕೆ ಎಸ್ ನಿಸಾರ್ ಅಹಮದ್ ಅವರು ಮಾಡಿದ್ದಾರೆ, ಇವಾಗ ಇವರು ಮಾಡೇ ಮಾಡ್ತಾರೆ.
ಅಲ್ಲ, ನಿಸಾರ್ ಅಹಮದರ ವಿಷಯದಲ್ಲಿ ಯಾಕೆ ಭಿನ್ನಾಭಿಪ್ರಾಯ ಇಲ್ಲ ಅಂದ್ರೆ, ನಿಸಾರ್ ಅಹಮದ್ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ, ರಾಜ್ಯವನ್ನು ತಾಯಿ ಅಂದ್ಕೊಳ್ಳೋದಕ್ಕೆ, ಭಾಷೆಯನ್ನು ತಾಯಿ ಅಂದ್ಕೊಳ್ಳೋದಕ್ಕೆ ಅವ್ರಿಗೇನು ಸಮಸ್ಯೆ ಇರಲಿಲ್ಲ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಅವರ ಅವರ ಬರೆದಂಥ ಪ್ರತಿ ಸಾಲಿನಲ್ಲೂ ಒಂದು ಸ್ಪಷ್ಟತೆ ಇದೆ.
ಹಾಗಂತ ಬಿಜೆಪಿಯಿಂದ ಸರ್ಟಿಫಿಕೇಟ್ ತಗೊಬೇಕು ಅಜಿತ್ ಅವರೇ.
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಇರುವ ಸಂಶಯಗಳನ್ನು ಕೇಳ್ತಾ ಇದ್ದೀನಿ ರೀ, ಇರುವ ಸಂಶಯಗಳನ್ನು ಕೇಳ್ತಾ ಇದ್ದೀನಿ. ನಿಸಾರ್ ಅಹಮದ್ ಅವ್ರಿಗೆ ಅದು ಯಾವುದು ಸಮಸ್ಯೆ ಇರಲಿಲ್ಲ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಎಂಥ ಕಂಠ
ಹೌದು, ಹಾಗಾದ್ರೆ ಬರಗೂರು ರಾಮಚಂದ್ರಪ್ಪ ಅವರು ಬಂದಾಗ, ಹಂಸಲೇಖ ಅವರು ಬಂದಾಗ, ಆಮೇಲೆ ನಮ್ಮ ಗಿರೀಶ್ ಕಾರ್ನಾಡ್ ಅವರು ಬಂದಾಗ ಯಾಕೆ ಇವರಿಗೆಲ್ಲ ಆಕ್ಷೇಪ ಇತ್ತು?
ಯಾವುದು?
ಅವ್ರಿಗೂ ಅಬ್ಜೆಕ್ಷನ್ ಮಾಡಿದಾರಲ್ಲ, ಕೇವಲ ಮುಸಲ್ಮಾನರಿಗೆಲ್ಲ ಅಬ್ಜೆಕ್ಷನ್.
ಹಾ,
ಇಲ್ಲಿ ಅಬ್ಜೆಕ್ಷನ್ ಬಿಜೆಪಿಗೆ ಸೆಟ್ ಆಗಿಲ್ಲ ಅಂದ್ರೆ ಹಾಗೆ ನೋಡಕ್ ಹೋದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಪ್ರಶ್ನೆ ಕೇಳಿದ್ರೆ ಒಂದ್ ನಿಮಿಷ ಉತ್ತರ ಕೇಳಿ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ Abdul Razak Abdul Razak ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹಾಗೆ ನೋಡಕ್ ಹೋದ್ರೆ
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಈಗ ಧಾರ್ಮಿಕ ಆಚರಣೆ ಅಲ್ಲಪ್ಪ, ಅದು ನಾಡ ಹಬ್ಬ, ಅದು ಸರ್ಕಾರ ಮಾಡುವಂಥದ್ದು ಅನ್ನೋದಾದ್ರೆ, ಬರೀ ಸಾಂಸ್ಕೃತಿಕ
ಬರೀ ಸಾಂಸ್ಕೃತಿಕ ಆಚರಣೆ.
it is a state sponsored festival.
ಆಚರಣೆ ಆಗಿದ್ರೆ ಅಲ್ಲ, ಒಂದ್ ನಿಮಿಷ Abdul Razak Abdul Razak ಒಂದು ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ ಪೂರ್ತಿ. ಈಗ ಹಂಪಿ ಉತ್ಸವ ಆಗುತ್ತೆ, ಇನ್ನೇನೋ ಆ ರೀತಿಯ ಬಹಳ ಉತ್ಸವಗಳು ಬಹಳ ಆಗ್ತವೆ. ಅಂಥದ್ದೇ ಒಂದು ಕಾರ್ಯಕ್ರಮ ಆಗಿದ್ರೆ ಅದನ್ನು ಯಾರು ಉದ್ಘಾಟನೆ ಮಾಡೋದು ಸಮಸ್ಯೆ ಅಲ್ಲ, ಅದೊಂದು ಸಾಂಸ್ಕೃತಿಕ ಉತ್ಸವ ಅಷ್ಟೇ ಆಗಿದ್ರೆ. ಇದೊಂದು ಧಾರ್ಮಿಕ ಉತ್ಸವ,
ಹೇಳಿದ್ರು ಹೇಳ್ದ, ಅಪ್ಪನ ಕೊಟ್ಟಿದ್ ಮಾತು ಹೇಳ್ದ.
ಪುರೋಹಿತರಿಂದ ಮುಹೂರ್ತ ತೆಗೆದಾಗುವಂಥ ಕೆಲಸ ಇದು. ಅಂಥ ಒಂದು ಒಂದು ಧಾರ್ಮಿಕ ಉತ್ಸವದ ಆರಂಭವನ್ನ ಚಾಮುಂಡೇಶ್ವರಿಯಲ್ಲಿ ನಂಬಿಕೆ ಇರುವಂಥವ್ರು, ಧಾರ್ಮಿಕ ಆಚರಣೆಗಳಲ್ಲಿ ನಂಬಿಕೆ ಇರುವಂಥವ್ರು ಮಾಡಿದ್ರೆ ಒಳ್ಳೇದು.
ಓಕೆನಾ ಬಸ್?
Okay boss. Ajit ಅವರೇ, ಒಂದೇ ಒಂದು ನಿಮಿಷ ದಯವಿಟ್ಟು ಕೇಳಿಸ್ಕೊಳ್ಳಿ. ಈ ನಮ್ಮ ರಾಜ್ಯದ ಹಿಂದೂಗಳಿಗೆ ಯಾವ ಆಪಾದನೆಯೂ ಇಲ್ಲ, ಅವ್ರಿಗೆ ಆಕ್ಷೇಪವೂ ಇಲ್ಲ. ಇಲ್ಲಿ ಆಕ್ಷೇಪ ಆಪಾದನೆ ಅಭ್ಯಂತರ ಇರೋದು ಯಾರಿಗೆ ಅಂತ ಹೇಳಿದ್ರೆ ಕೇವಲ ಬಿಜೆಪಿನವ್ರಿಗೆ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ, ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ.
ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಆರಂಭದಲ್ಲೇ.
ಓಕೆ, ಕ್ಲಾರಿಟಿ ಕೊಡಿ.
ಇವತ್ತು ಚರ್ಚೆ ಆಗ್ತಾ ಇರೋದು, ಆಗಬೇಕಾಗಿರೋದು ಹಿಂದೂ ಧರ್ಮ ಏನು ಹೇಳುತ್ತೆ ಅಂತಲ್ಲ, ಇಸ್ಲಾಂ ಏನು ಹೇಳುತ್ತೆ ಅನ್ನೋದ್ರ ಮೇಲೆ. ಇಸ್ಲಾಂ ಏನು ಹೇಳುತ್ತೆ ಅನ್ನೋದ್ರ ಮೇಲೆ. ಇಲ್ಲಿ ಚಾಮುಂಡಿ ದೇವಿಯ ಉತ್ಸವವನ್ನ ಯಾವ ಧಾರ್ಮಿಕ ನಂಬಿಕೆಯವರು ಬಂದು ಮಾಡಿದ್ರು ಏನೂ ಸಮಸ್ಯೆ ಇಲ್ಲ.
ಹ್ಮ್
ಓಕೆನಾ?
ಚಾಮುಂಡಿ ತಾಯಿ ನೀನು ಇಲ್ಲಿಗೆ ಬರುವಾಗ ನಮಾಜ್ ಮಾಡ್ಕೊಂಡು ಬಂದಿದ್ಯಾ, ಪ್ರೇಯರ್ ಮಾಡ್ಕೊಂಡು ಬಂದಿದ್ಯಾ ಅಂತ ಕೇಳೋದಿಲ್ಲ. ಅಥವಾ ಇಲ್ಲಿಂದ ಹೋದ್ಮೇಲೆ ನಮಾಜ್ ಮಾಡ್ತೀಯಾ, ಪ್ರೇಯರ್ ಮಾಡ್ತೀಯಾ ಅನ್ನೋದು ಚಾಮುಂಡಿ ತಾಯಿಗೆ ಆಗಲಿ ಅಥವಾ ಯಾವುದೇ ಹಿಂದೂ ದೇವರಿಗಾಗ್ಲಿ ಮುಖ್ಯ ಅಲ್ಲ.
ಸೂಪರ್ ನೈಸ್,
ಅರ್ಥ ಆಯ್ತಾ?
ಇಂಟ್ರೆಸ್ಟಿಂಗ್.
ಅಲ್ಲಾಹುವಿಗೆ ಏನು ಮುಖ್ಯ ಅಂತ ಶಿರ್ಕ್ ಅಂತ ಒಂದು ಶಬ್ದ ಇದೆ ರೀ.
ಆ ಸಂದರ್ಭದಲ್ಲಿ
ಒಂದ್ ನಿಮಿಷ ಅಬ್ದುಲ್ ರಜಾಕ್ ಕೇಳಿಸ್ಕೋಬೇಕು ಪೂರ್ತಿ. ಶಿರ್ಕ್ ಅಂತ ಒಂದು ಶಬ್ದ ಇದೆ, ಅಲ್ಲಾಹುವಿನ ಸಮಾನವಾಗಿ ಇನ್ಯಾರನ್ನೂ ಆರಾಧಿಸುವಂತಿಲ್ಲ ಅಂತ.
ಬೇರೆ ಯಾರು ದೇವರು ದೇವರಲ್ಲ, ಕೇವಲ ಅಲ್ಲ ದೇವರೇ ದೇವರು.
ಯಾವ ಯಾವ ದೇವರು ದೇವರಲ್ಲ, ಯಾವ ದೇವರು ದೇವರಲ್ಲ.
ಹೌದು,
ಒಳ್ಕಲ್ಗೆ ಹಾಕೊಂಡ್ಬಿಟ್ಟಿದ್ದೀರಾ, ರುಬ್ಕೊಂಬಿಡಿ ಸರ್.
ರುಬ್ಬುತ್ತೀನಿ ರುಬ್ಬುತ್ತೀನಿ.
ಹೆಮ್ಮೆಯಿಂದ ಹೇಳ್ತೀನಿ.
ಈಗ ಈಗ ಆ ನಿಲುವಿಗೆ ಕಟಿಬದ್ಧರಾಗಿ ಬಾನು ಮುಷ್ತಾಕ್ ಅವರು ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ ಏನು ಅಂದ್ರೆ, ಎರಡು ವರ್ಷದಿಂದ ಅವರು ಮಾಡಿರುವಂತಹ ಭಾಷಣ. ನೀವು ಕನ್ನಡ ತಾಯಿಯನ್ನು ತಗೊಂಡೋಗಿ ದೇವತೆಯನ್ನಾಗಿಸಿ ಮಂದ ಏನು ಮಂದಾಸನದ ಮೇಲೆ ಕೂಡಿಸಿ ಅರಿಶಿನ ಕುಂಕುಮದ ಬಾವುಟ ಮಾಡುವ ಮೂಲಕ ನಮ್ಮನ್ನ ಅಂದ್ರೆ ಮುಸ್ಲಿಮರನ್ನು ದೂರ ಇಟ್ರಿ ಅಂತ ಹೇಳ್ತಾರೆ ಅವರು.
ಈ
ಇವರೆಲ್ಲ ಏನು ಹೊಟ್ಟೆಗೆ ಕುಷ್ಕಾಗೆ ತಿಂತಾರೆ, ಇಲ್ಲ ನಾಯ್ದು ಟೀಗೆ ತಿಂತಾರೆ?
ಆದ್ದರಿಂದ ಒಂದ್ ನಿಮಿಷ, ಆದ್ದರಿಂದ ಬಾನು ಮುಷ್ತಾಕ್ ಅವರ ಧರ್ಮಕ್ಕೆ, ಅವರು ಧರ್ಮ ಕಟ್ಟಳೆಗಳಿಗೆ ಭಂಗ ಬರಬಾರ್ದು ಅಂತ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಬಾನು ಮುಷ್ತಾಕ್ ಅವ್ರಿಗೆ ಹೇಳ್ತಾ ಇರೋದು, ಇದೊಂದು ಧಾರ್ಮಿಕ ಆಚರಣೆ, ವಿಗ್ರಹ ವಿಗ್ರಹ ಆರಾಧನೆ, ನಿಮಗೆ ಶಿರ್ಕ್ ಆಗಬಾರ್ದು, ನಿಮ್ಮ ಧಾರ್ಮಿಕ ಭಾವನೆಗಳ ಮೇಲೆ ನಮಗ್ ನಂಬಿಕೆ ಇದೆ ಅಂತ.
ಹೌದು, ಹೌದು, ಹಾ. ಚಿಕ್ಕ ವಯಸ್ಸಿದ್ದ ನಾನು ಕುಂಬಾರಪೇಟೆಯಲ್ಲಿ ಹುಟ್ಟು ಬೆಳೆದವನು. ಕುಂಬಾರಪೇಟೆಯಲ್ಲಿ ಕರಗ ಸಮಯ ಬಂದಾಗ ನಮ್ಮ ತಾಯಿ ಕೂಡ ಆ ರೋಡನ್ನೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ಕರಗ ಬರುತ್ತೆ ಕರಗ ಬರುತ್ತೆ ಅಂತ ನಮಗೆಲ್ಲ ಚಿಕ್ಕ ವಯಸ್ಸಿಂದ ನಾವು ಈ ತರ ಬೆಳೆದಿರೋರು, ಅರ್ಥ ಆಯ್ತಾ? ಅದರಿಂದ ನಮಗೆ ಧರ್ಮಕ್ಕೆ ಏನು ಧಕ್ಕೆ ಆಗಿಲ್ಲ.
ನಿಮ್ದು ದೊಡ್ಡದಣ ಮನ್ಸು.
ಪ್ರತಿ ವರ್ಷ ನಮಗೆ ರಜೆಗಳು ಬಂದಾಗ ದಸರಾ ರಜೆ ಬಂತು ನಡೀರಿ ಮೈಸೂರಿಗೆ ಅಂತ ನಮ್ಮ ತಂದೆ ತಾಯಿ ಮೈಸೂರು ಕರ್ಕೊಂಡೋಗಿ ಝೂ ತೋರಿಸಿ, ಆಮೇಲೆ ಇದೆಲ್ಲ ಚಾಮುಂಡಿ ಬೆಟ್ಟಕ್ಕೆಲ್ಲ ನಾವು ಸ್ಕೂಲಿಂದ ಒಂದು ಆನ್ಯುವಲ್ ವೆಕೇಶನ್, ಆನ್ಯುವಲ್ ಟೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀವಿ. ಅದರಿಂದ ನಮ್ಮ ಧರ್ಮ ಭ್ರಷ್ಟ ಆಗಿಲ್ಲ.
ಏಯ್ ಮುಖ್ಯ ವಿಷಯಕ್ಕೆ ಬರಲ್ಲ.
ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಹೆಮ್ಮೆ ತಂದಂತಹ ಕನ್ನಡತಿ ಅವ್ರಿಗೋಸ್ಕರ ಅಂತ ಸರ್ಕಾರ ಕರೆದಿರುವಾಗ ಅಲ್ಲಿ ಹೋಗಿ ಅವರು ಉದ್ಘಾಟನೆ ಮಾಡ್ಬಿಟ್ರೆ ಅವ್ರೇನ್ ಧರ್ಮ ಭ್ರಷ್ಟ ಆಗ್ಬಿಡುತ್ತಾ?
ಕನ್ನಡ ಸಾಹಿತ್ಯಕ್ಕೆ ಬಾನು ಮುಷ್ತಾಕ್ ಅವರ ಕೊಡುಗೆಯನ್ನು ಯಾರೇ ಪ್ರಶ್ನೆ ಮಾಡ್ತಿದ್ದಾರೆ?
ಸರ್, ಅಲ್ಲಿ ಹೋಗ್ಬಿಟ್ಟು ಅವ್ರು ಏನ್ ಹೇಳ್ಬೇಕು? ಅಲ್ಲಿ ಹೋಗ್ಬಿಟ್ಟು ಅವ್ರು ಹೇಳ್ಬೇಕಾ ಇವತ್ತಿಂದ ಅಲ್ಲ ದೇವರು ನನಗೆ ದೇವರಲ್ಲ, ಚಾಮುಂಡಿ ತಾಯಿ ನನ್ನ ದೇವರು ಅಂತ ಹೇಳ್ಬೇಕಾ?
ಒಂದ್ ನಿಮಿಷ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಉದ್ಘಾಟನೆ ಕರೀತಾ ಇದಾರ್ರಿ. ಅಂಬರೀಷ್ ಅಣ್ಣನು ಉದ್ಘಾಟನೆ ಮಾಡಿದ್ದಾರೆ, ಎಲ್ಲರೂ ಉದ್ಘಾಟನೆ ಮಾಡಿದ್ದಾರೆ, ಮಾಡ್ಬೋದು ಉದ್ಘಾಟನೆ. ಅದ್ರಲ್ಲಿ ಏನ್ ಅಂದಿದ್ದಾರೆ?
ಅಲ್ರಿ.
ಆಸ್ ಗೆಸ್ಟ್ ಆಫ್ ಆನರ್, ಅದೊಂದು ಆನರ್ ಕೊಡ್ತಾ ಇರೋದು ನಿಮ್ಗೆ. ನೀವು ಈ ರಾಜ್ಯಕ್ಕೆ ಹೆಮ್ಮೆ ತಂದಿದ್ದೀರಾ, ಬನ್ನಿ ಇವತ್ತು ನಿಮಗ್ ನಾವು ಇಲ್ಲಿ ಇದು ಮಾಡ್ತೀವಿ.
ಆಯ್ತು ಅಬ್ದುಲ್ ರಜಾಕ್, ಅಬ್ ಅಬ್ದುಲ್ ರಜಾಕ್ ಆಯ್ತ್ರಿ.
ಇದು ಒಂದು ಸಂಪ್ರದಾಯ ನಡ್ಕೊಂಡ್ ಬಂದಿರೋದು.
और अभी तो रुको, क्लाइमैक्स अभी बाकी।
ಬಾನು ಮುಷ್ತಾಕ್ ಬಾನು ಮುಷ್ತಾಕ್ ಬಂದು ಚಾಮುಂಡಿ ಉತ್ಸವವನ್ನು ಉದ್ಘಾಟಿಸುವುದನ್ನ ನೀವು ಸಮರ್ಥಿಸಿ ಅನ್ನೋ ಸಮರ್ಥಿಸ್ತೀರಿ ಅನ್ನೋದಾದ್ರೆ ಸಲ್ಮಾನ್ ಖಾನ್ ಮನೆಗೆ ಗಣಪತಿ ಮೂರ್ತಿ ತಂದಾಗ್ಲೂ ಸಮರ್ಥನೆ ಮಾಡ್ರಿ ಅದನ್ನ.
ದಸರಾ. ಹ ಹ್ಮ್
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಏನ್ ತಪ್ಪಿದೆ ಅದ್ರಲ್ಲಿ?
ನೀವು ಮೂರ್ತಿ ಆರಾಧನೆ ಮಾಡ್ಬಿಟ್ಟು ಇವತ್ತು ದೇವರನ್ನ ಬಿಟ್ಬಿಟ್ಟು ಇಲ್ಲ ಅಲ್ಲ ದೇವರು ದೇವರಲ್ಲ ಹೇಳಿ, ಅಲ್ಲ ದೇವರು ದೇವರಲ್ಲ ಅಂತಾನೆ ಹೇಳಬೇಕಾಗಿಲ್ಲ.
ಅರೆ ಸಲ್ಮಾನ್ ಖಾನ್ ಮನೇಲಿ ಗಣೇಶ ಉತ್ಸವ ಮಾಡಿದ್ರೆ ಯಾಕೆ ಯಾಕೆ ಮುಲ್ಲಾಗ ಬಾಯಿ ಬಡ್ಕತ್ತಾರೆ? ಸಲ್ಮಾನ್ ಖಾನ್ ಸಲ್ಮಾನ್ ಖಾನ್ ಮನೆಗೆ ಗಣೇಶನ ಮೂರ್ತಿ ಬಂದ್ರೆ ಯಾಕೆ ಮುಲ್ಲಾಗರ್ ಬಾಯಿ ಬಡ್ಕೋತಾರೆ?
ಇಲ್ಲ, ವಿಗ್ರಹ ಪೂಜೆ ನಮ್ಮಲ್ಲಿಲ್ಲ,
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ. ಹಾ.
ವಿಗ್ರಹ ಪೂಜೆ ನಮ್ಮಲ್ಲಿಲ್ಲ, ನಾವು ವಿಗ್ರಹವನ್ನ ಪೂಜಿಸಲ್ಲ. ಆದ್ರೆ as a guest of honour, state guest, ದಸರಾಗೆ ನೀವು ಗೆಸ್ಟ್ ಆಗಿ ಬರ್ತಾ ಇರೋದು, ಅತಿಥಿಯಾಗಿ ಬರ್ತಾ ಇರೋದು.
ನೋಡಿ ಅಣ್ಣ, ಹಿಂಗೆ ಉಲ್ಟಾ ಮಾತಾಡಿ ಅಮರ್ಸ್ತಾವನೆ.
ಮಾತಾಡೋದಕ್ಕೂ ನೀನ್ ಮಾಡೋ ಅಭಿನಯಕ್ಕೂ ಬಾಯಾಗ ನಗದಿರ್ಲಿ, ಇನ್ನೆಲ್ಲಾರ ನಗಬೇಕು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.